ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡ್ತಾ ಇರತಕ್ಕಂಥ ಕ್ಷೇತ್ರವೇ ಶ್ರೀ ಕ್ಷೇತ್ರ ಶ್ರೀ ಮಾಗಡಿ ರಂಗನಾಥನ ಸಾನ್ನಿಧ್ಯ. ಬೇಡಿದವರಗಳನ್ನು ಶೀಘ್ರವಾಗಿ ಕರುಣಿಸುವ ಶಕ್ತಿಶಾಲಿಯುಳ್ಳ ಶ್ರೀ ಮಾಗಡಿ ರಂಗನಾಥನವನು ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲ ನಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರು ಇಂದು ವಿಶೇಷವಾಗಿ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ತಿರುಮಲೆ ರಂಗನ ಎಂದೇ ಪ್ರಸಿದ್ಧಿ ಹೊಂದಿರುವ ಶ್ರೀ ರಂಗನಾಥನಿಗೆ ಫಲಪಂಚಾಮೃತಾಭಿಷೇಕ ಹಾಗೆಯೇ ದಾಸೋಹ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನಿರ್ವಹಿಸಲಾಯಿತು. ಈ ದರ್ಶನ ಭಾಗ್ಯ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡುತ್ತಾ ಇರತಕ್ಕಂಥ ಕ್ಷೇತ್ರವೇ ಮಾಗಡಿ ರಂಗನಾಥನ ಸಾನ್ನಿಧ್ಯ. ಬೇಡಿದವರಗಳನ್ನು ಶೀಘ್ರವಾಗಿ ಕರುಣಿಸುವ ಶಕ್ತಿಶಾಲಿಯುಳ್ಳ ಶ್ರೀ ರಂಗನಾಥನವನು. ಈ ವಿಶೇಷವಾಗಿ ಇಲ್ಲಿ ಉದ್ಭವ ಸಾಲಿಗ್ರಾಮದ ವಿಶೇಷವಾದಂತಹ ದರ್ಶನವಿದು. ಹಾಗೆಯೇ ಈ ಕ್ಷೇತ್ರದ ವಿಶೇಷವೇನಂತಂದರೆ, ಯಾರೂ ತಿರುಮಲ ತಿರುಪತಿಗೆ ಹೋಗಿ ಯಾತ್ರೆ ಮಾಡಲು ಸಾಧ್ಯವಾಗುವುದಿಲ್ಲವೋ ಅಂಥ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಬಂದು ಈ ಮಾಗಡಿ ರಂಗನಾಥನ ದರ್ಶನ ಮಾಡಿದರೆ ತಿರುಮಲ ಶ್ರೀನಿವಾಸನ ದರ್ಶನ ಮಾಡೋದಷ್ಟೇ ಪುಣ್ಯದ ಫಲ ಲಭಿಸುತ್ತದೆ. ಶುಭವಾಗಲಿ. ಜೈ ಶ್ರೀರಾಮ್, ಜೈ ಗೋವಿಂದ ರಾಮ್, ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.